ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ, ಯಡಿಯೂರಪ್ಪ ನಾಯಕತ್ವದ ಬದಲಾವಣೆ ಕೇವಲ ವದಂತಿ. ಯಡಿಯೂರಪ್ಪ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಉಳಿಯುತ್ತದೆ. ನಾನು ಅವರು ನೀಡಿದ ಖಾತೆಯನ್ನು ಸಮರ್ಥವಾಗಿ ನಿಭಾಯಿಸುತ್ತಿದ್ದೇನೆ ಎಂದು ರಾಜ್ಯ ಕಾರ್ಮಿಕ ಕಲ್ಯಾಣ ಮತ್ತು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿಕೆ ನೀಡಿದ್ದಾರೆ.
ಇವೆಲ್ಲವೂ ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಹಿ ಸಂಘದ ಪ್ರಶ್ನೆನೇ ಉದ್ಭವ ಆಗುತ್ತೆ. ನಾವು ಯಡಿಯೂರಪ್ಪ ಸಚಿವ ಸಂಪುಟದ ಸಚಿವ ಸಹೋದ್ಯೋಗಿ, ಅವರು ನಮ್ಮ ಮುಖ್ಯಮಂತ್ರಿ, ಅದು ಹೈಕಮಾಂಡಿಗೆ ಸೇರಿ. ವಯಸ್ಸಿನ ಆಧಾರದ ಮೇಲೆ ಮನುಷ್ಯನ ಅಧಿಕಾರವನ್ನು ನಿರ್ಬಂಧಿಸೋದಕ್ಕಾಗ ಅವರು ಕೆಲಸ ಮಾಡುವ ಆಧಾರದ ಮೇಲೆ, ಅವರ ಚಟುವಟಿಕೆ ಆಧಾರದ ಮೇಲೆ ಕೆಲಸವನ್ನು ನಿಮ್ಮ ಕಣ್ಮುಂದೆ ಅನೇಕ ಉದಾಹರಣೆಗಳಿದೆ. ವಯಸ್ಸು ಒಬ್ಬ ಮನುಷ್ಯನಿಗೆ ಕೆಲಸ ಮಾಡುವವನಿಗೆ ಮಾನದಂಡ. ಕೆಲಸ ಮಾಡುವವನಿಗೆ ಅವನು ಕೆಲಸ ಮಾಡುವ ಚತುರತೆ ಮತ್ತು ಕೆಲಸ ಮಾಡಬೇಕಂತ ಆಸಕ್ತಿ ಮತ್ತು ಕಮಿಟ್ಮೆಂಟ್ ಅದರ ಆಧಾರದ ಮೇಲೆ ಅದನ್ನು ನಿರ್ಬಂಧ ಮಾಡಿ ನಿರ್ವಹಿಸಬೇಕು. ಈ ದೇಶದಲ್ಲಿ ಇಂಥ ಅನೇಕ ಉದಾಹರಣೆಗಳಿದೆ. ಅದಕ್ಕೆ ಯಡಿಯೂರಪ್ಪ ಒಬ್ಬರೇ. ಈ ದೇಶದಲ್ಲಿ ಎಷ್ಟೆಷ್ಟು ಜನ ಎಷ್ಟೆಷ್ಟು ವರ್ಷಗಳ ಕಾಲ ಯಾವ್ಯಾವ ವಯಸ್ಸಿನ ತನಕ ಮುಖ್ಯಮಂತ್ರಿಗಳಾಗಿದ್ದಾರೆ, ಯಾವ್ಯಾವ ವಯಸ್ಸಿನ ತನಕ ನಿಭಾಯಿಸಿದ್ದಾರೆ ಅಂತ ನಮ್ಮ ಕಣ್ಮುಂದೆ ಸತ್ಯ. ಅದು ಯಾರಿಗೂ ಇಲ್ಲೋದಂತದ್ದು ಯಡಿಯೂರಪ್ಪನಿಗೆ ಮಾತ್ರ. ಈ ವಯಸ್ಸಲ್ಲೂ ಕೂಡ ಮೊನ್ನೆ ಪ್ರವಾಸ ಮಾಡಿದ್ದಾರೆ. ಒಬ್ಬ ಜವಾಬ್ದಾರಿ ಪಕ್ಷದ ಕಾರ್ಯಕರ್ತರಾಗಿ ಮುಖ್ಯಮಂತ್ರಿಗಳ ಶಬ್ದವನ್ನು ಉಪಯೋಗಿಸಿ. ಆದರೆ ನಾವು ಒಂದನಿಂದ ಹೇಳ್ತಾ ಬಂದಿದ್ದೇವೆ, ಇವತ್ತು ಹೇಳ್ತೀವಿ, ನಾಳೆಗೂ ಇದೇ ಮಾತು. ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನ ನಾಯಕತ್ವದ ಬದಲಾವಣೆ ಇಲ್ಲ. ಈಗಾಗಲೇ ರಾಜ್ಯ ಅಧ್ಯಕ್ಷರು ಹತ್ತಾರು ಬಾರಿ ಸ್ಪಷ್ಟಪಡಿಸಿದ್ದಾರೆ. ನಿನ್ನೆ ಕೂಡ ಮತ್ತೆ ನಾವೆಲ್ಲ ಸಚಿವರು ಮುಖ್ಯಮಂತ್ರಿಗಳು ಬೆನ್ನೆಲುಬಾಗಿದ್ದೇವೆ. ಮುಖ್ಯಮಂತ್ರಿಗಳು ಇಂಥ ಕಠಿಣ ಸವಾಲುಗಳನ್ನ ಕಳೆದ ಅಧಿಕಾರ ಬಂದ ದಿವಸ ಇವತ್ತಿನ ತನಕ ಎರಡು ಕೋವಿಡ್ ಅಲೆಗಳು, ಎರಡು ಫ್ಲಡ್ಗಳು, ಇದರ ನಡುವೆ ವಯಸ್ಸನ್ನು ಲೆಕ್ಕಿಸದೆ ಸಾಕಷ್ಟು ಕಠಿಣ ಪರಿಶ್ರಮ ವಹಿಸಿ ಈ ನಾಡಿನ ಈ ರಾಜ್ಯದ ಏಳಿಗೆಗಾಗಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪನವರೇ ಮುಖ್ಯಮಂತ್ರಿಗಳನ್ನು ಮುಂದುವರಿತಾರೆ. ಯಡಿಯೂರಪ್ಪ ನಾಯಕತ್ವದಲ್ಲಿ ಸರ್ಕಾರ ನಡೆಯುತ್ತೆ. ಮುಂದಿನ ಚುನಾವಣೆವರೆಗೂ ಯಡಿಯೂರಪ್ಪ ನಾಯಕತ್ವ ಇರುತ್ತೆ ಅಂತೇಳಿ ನಾವೆಲ್ಲರೂ ಹೇಳಿದ್ದೇವೆ. ಹಾಗಾಗಿ ಅವ್ರು ಹೇಳಿರತಕ್ಕಂಥ ಮಾತಿಗೆ ಅಪಾರ್ಥ ಸಹಿಸಬೇಕಾದ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಏನ್ ಹೇಳಬೇಕಾಗಿರ್ತಕ್ಕಂಥದ್ದು ಕೃಷಿ, ಇದೊಂದು ವ್ಯಾಪಾರ ಅಲ್ಲ, ಕೃಷಿ ಅಲ್ಲ.
ನಾವು ಸ್ವಂತ ಕೃಷಿ ಮಾಡ್ತಕ್ಕಂಥ ಒಬ್ಬ ಕೃಷಿ ಸಾಲ ಮಾಡುವಂತ ಯಾವುದೋ ಒಬ್ಬನಿಗೆ ಜಿ ಪಿ ಎ ಕೊಟ್ಟು ಇವನಿಗೆ ಕೃಷಿ ಸಾಲದ ಅವಶ್ಯಕತೆ ಜೀವ ಸಬ್ಸಿಡಿ ಕೊಡುವ ನಬಾರ್ಡಲ್ಲ. ಹಾಗಾಗಿ ಕೃಷಿಕರಿಗೆ ನಾವು ವಿನಂತಿ ಮಾಡಿ, ನಿಮ್ಮ ಕೃಷಿ ಸಾಲ ವರ್ಷಕ್ಕೆ ಒಂದ್ಸಲ ತುಂಬ್ತೀವಿ, ಒಂದ್ಸಲ ತಗೊಂಡು ಯಾರ ಕಡೆ ಆದ್ರೂ ಮಾಡ್ತೀವಿ. ನಿಮ್ಮ ಕೃಷಿ ಸಾಲ ನೀವು ಏನ್ ಮಾಡಿದ್ದಾರೆ? ಜಿ ಪಿ ಎ ಕೊಟ್ಟವರು ಎ ಹೇಳುವವನ ಹೆಸರಲ್ಲಿ ಕೃಷಿ ಇದೆ, ಬಿ ಹೇಳುವವನಿಗೆ ಅಥಾರಿಟಿ ಜಿ ಪಿ ಎ, ಅದು ಆ ಆರ್ ಟಿ ಸಿ ಮೇಲೆ ಹೆಸರಿದ್ದದ್ದು ಎ ಹೇಳುವನು, ಚೆಕ್ ಹೋಗಿರ್ತಕ್ಕಂಥದ್ದು ಬಿ ಹೇಳುವ. ಸರ್ಕಾರದ ಮುಂದೆ ಅನ್ಯಾಯ ಮಾರ್ಗ ಇದೆ. ತನ್ನ ಇತಿಮಿತಿಯಲ್ಲಿ ಏನೆಲ್ಲ ಮಾಡಬೇಕು. ನಾಲ್ಕು ದಿವಸ ಇವತ್ನಾಲ್ಕು ಕೊಟ್ಟಿರ್ತಕ್ಕಂಥ ಉದ್ದೇಶ ಏಳನೇ ತಾರೀಕಿನ ಮನ್ಸೂನ್ ಎಂಟರ್, ಮನ್ಸೂನ್ ಎಂಟರ್ ಹಿನ್ನೆಲೆಯಲ್ಲಿ ಇವತ್ತು ಇಂಥವಕ್ಕೆಲ್ಲ ಅವಕಾಶ ಕೊಟ್ಟಿರ್ತಕ್ಕಂಥ ಉದ್ದೇಶ ಮಲೆನಾಡಿನ ಪರಿಸ್ಥಿತಿಗೆ ಯೋಚನೆ ಮಾಡಿ ಬೀಜ, ಭತ್ತ, ಬೆಳೆ ಸಾಲಗಳು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಬೆಳೆ ಸಾಲ ಎಂಟುನೂರ ನಮ್ಮ ಜಿಲ್ಲೆಯ ಪಾಸಿಟಿವ್ ರೇಷಿಯೋ ಇವತ್ತು ನಾಲ್ಕೂವರೆ ಸಾವಿರದಷ್ಟು, ಇವತ್ತಿಂದ ನಾಲ್ಕೂವರೆ ಸಾವಿರದಷ್ಟು ಟೆಸ್ಟ್ ಆಗಲೇಬೇಕು ಅಂತಂದು ನನಗನ್ಸತ್ತೆ. ಬರುವ ಮೂರ್ನಾಲ್ಕು ದಿವಸ ಉತ್ತರ ಕನ್ನಡದಲ್ಲೇ ಪಾಸಿಟಿವ್ ಪ್ರಮಾಣ ಐದಕ್ಕಿಂತ ಕಡಿಮೆ. ಕಾರಣ ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಆಕ್ಸಿಜನ್ ಬೆಡ್ಗಳ ಖಾಲಿ, ಜಿಲ್ಲೆಯಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಪ್ರತಿಶತ ವೆಂಟಿಲೇಟರ್ ಬೆಡ್ ಖಾಲಿ. ನನಗೆ ಅನ್ಸತ್ತೆ, ನಾನು ಜಿಲ್ಲೆ ನಾನು ಎಂಟು ನನ್ನ ಕ್ಷೇತ್ರದಲ್ಲಿ ಎಂಟು ಗಾಡಿ ಇಟ್ಟಿದ್ದೇನೆ. ಒಂದು ದಿವಸಕ್ಕೆ ನಾನು ಎಂಟು ಗಾಡಿ ಇದ್ರೆ ಎಪ್ಪತ್ತಕ್ಕಿಂತ ಹೆಚ್ಚು ಜನ ಪ್ರತಿ ದಿವಸ ಪ್ರವಾಸ ಹೆಲ್ಪ್ ಲೈನ್ ಇಂದ ನನಗೆ ವರದಿ ಬರುತ್ತೆ. ಕಳೆದ ಮೂರು ದಿವಸದಿಂದ ನನ್ನ ಗಾಡಿಗೆ ಯಾವ ಮುಖ್ಯಮಂತ್ರಿ ಇರ್ತಾರೆ, ಯಾವ ಕ್ರಮಾಧಿಕಾರ ಅವ್ರ ಭೇಟಿ ಯಡಿಯೂರಪ್ಪ ನಾಯಕತ್ವದಲ್ಲಿ ವಿಶ್ವಾಸ ಇಟ್ಟು ಅವರ ಅಳತೆಯಂತೆ ಕೆಲಸ ಮಾಡ್ತಾರೆ. ಮುಂದೂ ಕೂಡ ಅವರ ಆಶೀರ್ವಾದ, ಅವರ ಅಳತೆ ಆಧಾರದ ಮೇಲೆ ಕೆಲಸ. ಬೊಮ್ಮಾಯಿಯವರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದನ್ನ ಅಶೋಕ್ ಪ್ರಸ್ತಾಪ. ಹಾಗಾಗಿ ಮುಖ್ಯಮಂತ್ರಿಗಳು ಬೇಡಪ್ಪ, ಮನಸ್ಸಲ್ಲಿ ಆಗಿದ್ದ ಚೇಂಜ್ ಮಾಡಿ ಅಂತ ಅಂದೇ ಪಕ್ಷದ ವರಿಷ್ಠ ಕುರಿತು ನಿರ್ಣಯ ಎಲ್ಲ ಕ್ಷೇತ್ರ ಕೊಟ್ಟು ಯಾವ್ಯಾವ್ದು ಆದ್ಯತೆ ಕ್ಷೇತ್ರ ಇದೆ, ಯಾವ್ಯಾವ್ದು ಅವಶ್ಯಕತೆ ಕ್ಷೇತ್ರ ಇದೆ ಅದಕ್ಕೆ ಮಾಡಿದೆ. ಅದರ ಅರ್ಥ ಯಾವ್ದು ಮಾಡಲಿಲ್ಲ ಅದು ಆದ್ಯತೆ ಮತ್ತು ಅವಶ್ಯಕತೆ ಕ್ಷೇತ್ರ ಅಂತ ಅಲ್ಲ. ಅದೇ ಸರ್ಕಾರದ ಆರ್ಥಿಕ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿಯನ್ನು ಗಮನದಲ್ಲಿ ಸರ್ಕಾರ ಒಂದು ನಿರ್ಣಯವನ್ನು.